ಇದು ಚೆನ್ನಾಗಿರೋರು. ಯಾಕೆ ಗೊತ್ತಾ? ನನಗಿರೋ ಎರಡು ಕಣ್ಣಲ್ಲಿ ಒಂದು ಶತ್ರು ಸೈನ್ಯನ ಹೊಡೆದಾಗುತ್ತೆ, ಇನ್ನೊಂದು ನಿನ್ನನ್ನು ಧ್ವಂಸ ಮಾಡುತ್ತೆ. ನೀನು, ನಿನ್ನ ಮೇಡಮ್ಮು ನನಗೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ನ್ಯಾಯದ ದಾರಿಯಲ್ಲಿ ಹೋಗ್ತಾ ಇದ್ದೀನಿ. ನಿಮಗೆ ಅಧಿಕಾರ ಇದೆ ಅಂತ ಹೇಳಿ ನನ್ನ ಡಾಕ್ಟರ್ ವೃತ್ತಿಗೆ ಅವಮಾನ ಮಾಡೋಕ್ಕಾಗಲ್ಲ, ಮೋಸ ಮಾಡೋಕ್ಕಾಗಲ್ಲ. ನನ್ನ ಡಾಕ್ಟರ್ ವೃತ್ತಿ ದೇವ್ರ ಸಮಾನ ಅಂತ ಪೂಜೆ ಮಾಡ್ತಿರೋ ನಾನು. ನೀನಿವತ್ತು ಬಂದು ಸುಳ್ಳು ಸುಳ್ಳು ಬರವಣಿಗೆನ ಬರ್ಕೊಡು ಅಂದರೆ ಅದು ನನ್ನಿಂದ ಆಗದು. ನಿಮ್ಮ ಎಂಜಲ ಕಾಸಿಗೆ, ನಿಮ್ಮ ಎಂಜಲಿ ಕಾಸಿಗೆ ಆಸೆ ಪಡಲ್ಲ ನಾನು.